Hi, welcome back to my YouTube channel Chaya Daily Vlogs. Okay, ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಮನೆಯವರು ಇವಾಗ ನಿನ್ನೆ ಸ್ವಲ್ಪ ಕೆಲಸ ಅರ್ಧ ಮಾಡಿ ಬಂದಿದ್ವಿ, ಇವತ್ತು ಸ್ವಲ್ಪ ಇತ್ತು. ನಮ್ಮ ಮನೆಯವರು ಒಂದು ಸಲ ಉಕ್ಕೆ ಹೊಡೆದಿದ್ರು, ಹಾಗಾಗಿ ಇವತ್ತು ಅವ್ರು ಉಕ್ಕೆ ಹೊಡಿತೀನಿ ಅಂತ ಹೇಳಿದರು. ನಾನು ಇನ್ನೇನು ಜಲ್ಕಡಿ ಕಿತ್ತರಾಗುತ್ತೆ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಇನ್ನೇನು ನನ್ನ ಮಗಳು ಚಿಕ್ಕ ಮಗಳನ್ನ ಹಾಲು ಕುಡ್ಸಿ ಮಲಗಿಸ್ ಬಂದುಬಿಟ್ಟೆ. ಅವಳು ಅಂದರೆ ಅಷ್ಟೇನು ಕಿರಿಕಿರಿ ಮಾಡಲ್ಲ, ಅವಳಿಗೆ ಇವಾಗ 10 ತಿಂಗಳು. ನೋಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ಒನ್ ಡೇ ಬಂದಿದ್ದೆ, ಅಳ್ತಾಳೆ ಇಲ್ಲ ಅಂತ ಹೇಳ್ಬಿಟ್ಟು ಏನೋ ಪರವಾಗಿಲ್ಲ, ಚೆನ್ನಾಗಿ ಆಟ ಆಡ್ತಾ ಇದ್ಲಂತೆ, ಏನು ಸಮಸ್ಯೆ ಇಲ್ಲ. ಇನ್ನೇನು ಬಂದ್ವಿ, ರೇಷ್ಮೆ ಮನೆಗೆ ಬಂದುಬಿಟ್ಟು ಚಂದ್ರಿಕೆ ಎಲ್ಲ ಬೆಳಗ್ಗೆನೇ ಎತ್ತಿಟ್ಟಿದ್ರು ನಮ್ಮ ಮನೆಯವರು. ಯಾಕೆಂದರೆ ಗೂಡು ಬೆಡ್ ಇರುತ್ತಲ್ವ, ಅದು ಸ್ವಲ್ಪ ಡ್ರೈ ಆಗಬೇಕು ಮತ್ತು ಸ್ಮೆಲ್ ಬಂದು ಬಿಡುತ್ತೆ ಅಂತೇಳಿ ಒಂದು 4 ಡೇಸ್ ಆದ ತಕ್ಷಣ ಗೂಡೆಲ್ಲ ಕಟ್ಟಿತ್ತು ಹುಳ ಅಂತಂದರೆ ಈ ಥರ ಎತ್ತಿಡ್ತಾರೆ ನಮ್ಮ ಮನೆಯವರು. ಏನಕ್ಕೆ ಎತ್ತಿಡಬೇಕು ಅಂದರೆ ಅದೇ ಸ್ಮೆಲ್ ಬರಬಾರ್ದು ಮತ್ತು ಗೂಡಿಗೇನಾದರೂ ಇದಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಥರ ಚಂದ್ರಿಕೆ ಎತ್ತಿಡ್ತಾ ಇದ್ದಾರೆ, ಎತ್ತಿಟ್ಟಿದ್ದಾರೆ. ಇನ್ನೇನು ಇದೆಲ್ಲ ನೋಡ್ಕೊಂಬಿಟ್ಟು ನೋಡಿ ಚೆನ್ನಾಗಿ ಇವಾಗ ಪರವಾಗಿಲ್ಲ, ಈ ಬೆಳೆ ಚೆನ್ನಾಗಿ ಕಟ್ಟಿದೆ ಅಂತೆಲ್ಲ ನಮ್ಮನೆ ಹೇಳ್ತಾಯಿದ್ರು, ಚೆನ್ನಾಗಿ ಬಂದಿದೆ ಬೆಳೆ ಅಂತೇಳಿ. ಇನ್ನೇನು ನಮ್ಮ ಮನೆಯವರು ಅದೇ ಸ್ವಲ್ಪ ಕೆಳಗೆ ಕಸ ಬಿದ್ದಿರುತ್ತಲ್ಲ ಅದನ್ನೆಲ್ಲ ಗುಡಿಸ್ಕೊತೀನಿ ನಾನು, ನೀನು ಜಲ್ಕಡಿ ಕಿತ್ಕೋ ಅಂತೆಲ್ಲ ಹೇಳ್ತಾಯಿದ್ರು. ಅವರು ಏನೋ ಕೆಲಸ ಮಾಡ್ತಾಯಿದ್ರು, ನಾನು ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಿಟ್ಟು ವೀಡಿಯೋ ಮಾಡ್ಕೊಂಡು ನೋಡಿ, ಇದು ಮೇಲೆ ಗಾಳಿ ಆಡಬೇಕು ಅನ್ನೋದಕ್ಕೆ ಏನೊಂದು ಫ್ಯಾನ್ ಹಾಕಿದರೆ ಅದ್ರ ಬಗ್ಗೆ ನಾನು ಮಾಹಿತಿ ನೆಕ್ಸ್ಟ್ ವ್ಲಾಗಲ್ಲಿ ಕೊಡ್ತೀನಿ. ನಿಮಗೇನಾದರೂ ರೇಷ್ಮೆ ಬೆಳೆ ಬಗ್ಗೆ ಏನಾದರೂ ಗೊತ್ತಾಗಬೇಕು ಅಂತಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಈ ಥರದ್ರ ಬಗ್ಗೆ ಹೇಳಿ ಅಂತೇಳಿ. ನಾನು ನನಗೆ ಗೊತ್ತಿರೋದನ್ನ ಹೇಳ್ತೀನಿ, ನನಗೆ ಗೊತ್ತಿಲ್ಲದೆ ಇರೋದನ್ನ ನಮ್ಮ ಮನೆಯವ್ರಿಗೆ ಗೊತ್ತಿದ್ದರೆ ನಾನು ಅವ್ರನ್ನ ಕೇಳಿಬಿಟ್ಟೆ ಹೇಳ್ತೀನಿ. ಇವಾಗ ಇನ್ನೇನು ಜಲ್ಕಡ್ಡಿ ಕೀಳಬೇಕಾಗಿತ್ತು, ನಮ್ಮ ಮನೆಯವ್ರು ನೀನು ಕೀಳೋಗು, ನಾನು ಕೆಲಸ ಮಾಡ್ಕೋತೀನಿ ಅಂತಂದರು. ನಾನು ನಮ್ಮ ಮಾಮೂಲಿ ಡ್ರೆಸ್ ಇದೆಯಲ್ಲ, ಡ್ರೆಸ್ ಹಾಕ್ಕೊಂಡು ಬಂದ್ವಿ. ನೆಕ್ಸ್ಟ್ ಯಾವುದೇ ಕೆಲಸ ಮಾಡಬೇಕಾದ್ರೂ ಅದಕ್ಕೆ ಕೈ ಮುಟ್ಟಿ ನಮಸ್ಕಾರ ಮಾಡಿಬಿಟ್ಟೆ ಮಾಡಬೇಕು ಅನ್ನೋದು ನಮ್ಮಿದು. ಯಾಕೆಂದರೆ ಸ್ವಲ್ಪ ಬೇಗ ಸಾಗುತ್ತೆ, ಕೆಲಸನೂ ಬೇಗ ಆಗುತ್ತೆ ಅಂತ ಹೇಳಿ ನಾನು ನಮ್ಮ ಕಡೆ ಒಂದಿರೋದು ಈ ಥರ. ಇವಾಗ ಇನ್ನೇನು ಒಂದು ಇವತ್ತು ಸ್ವಲ್ಪ ಕೀಳೋಣ ಒಂದು 3 ಸಲ ಅಂತ ಅಂದ್ಕೊಂಡಿದ್ದೀನಿ, ಕೀಳಬೇಕು ಅಂತ. ನಮ್ಮನೆಯವ್ರು ಇನ್ನೇನು ಅದೆಲ್ಲ ಸ್ವಲ್ಪ ಕಸ ಗಿಸ ಗುಡಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿದರು. ಇನ್ನೇನು ಅವರು ಉಕ್ಕೆ ಹೊಡಿಬೇಕಾಗಿತ್ತು, ಅಷ್ಟರಲ್ಲಿ ನಾನು ಸ್ವಲ್ಪ ಕೀಳೋಣ ಅಂತ ಕೀಳ್ತಾ ಇದ್ದೆ. ಅಂದರೆ ಅದು ಸುತ್ತ ಹುಲ್ಲಿರುತ್ತಲ್ಲ, ಅದೆಲ್ಲ ಕಳೆ ಎಲ್ಲ ಕಿತ್ಕೊಂಡ್ಬಿಟ್ಟು ನಾನು ಜಲ್ಕಡ್ಡಿ ಕೀಳ್ತಾ ಇದ್ದೆ. ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕೆ ಅಂದರೆ ಕಳೆ ಎಲ್ಲ ಕೀಳ್ತಾ ಇದ್ದೆ ನಾನು. ನಮ್ಮ ಮನೆಯವರು ಜಲ್ಕಡ್ಡಿ ಅಷ್ಟೇ ಕೀಳು ಅಂತ ಹೇಳಿದರು. ಏನಕ್ಕೆ ಅಂತಂದರೆ ನನಗೆ ಸಮಾಧಾನ ಅನಿಸಲ್ಲ. ಮೊದಲೇ ಅದು ಅರ್ಧ ಕಿತ್ತು ಅರ್ಧ ಬಿಡೋದು ಅಂದರೆ ಈಗ ಹೊಟ್ಟೆ ತುಂಬ ಊಟ ಮಾಡಬೇಕು, ಇಲ್ಲ ಅರ್ಧ ಬರ್ಧ ಊಟ ಮಾಡಿದರೆ ಅದು ಊಟ ಮಾಡಿದ್ರು ಒಂದೇ ಬಿಟ್ಟರು ಒಂದೇ ಅನ್ನೋ ಥರ. ಇಲ್ಲಿ ನಾನು ಇನ್ನೇನು ಸ್ವಲ್ಪ ಜಲ್ಕಡ್ಡಿನೂ ಕಿತ್ಕೊಂಡು ಹಾಗೆ ಕಳೆನೂ ಕೀಳ್ತಾ ಇದ್ದೆ.
ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು, ಯಾಕೆಂದರೆ ಒಂದೇ ಸರಿನೂ ಎಲ್ಲನೂ ಮಾಡೋಕ್ಕಾಗಲ್ವಲ್ಲ, ಹಂಗೆ ಸ್ವಲ್ಪ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು. ಅದಕ್ಕೆ ಹೇಳೋದು ರೈತರನ್ನ ಯಾಕೆ ಮದುವೆ ಆಗಬೇಕು ಅಂದರೆ ರೆಸ್ಟು ಇಂಪಾರ್ಟೆಂಟ್, ರೆಸ್ಟ್ ಸಿಗುತ್ತೆ ಮಧ್ಯೆ ಮಧ್ಯೆ ಅಂತೇಳಿ. ಕೆಲವರು ಹೆಣ್ಮಕ್ಳು ಏನು ಮಾಡ್ತಾರೆ, ರೈತರು ಅವರು ಅಂತ ಬಿಟ್ಟು ಒಂಥರ ನೋಡ್ತಾರೆ. ಬಟ್ ರೈತ್ರನ್ನ ಮದುವೆ ಆದವರು ತುಂಬ ಪುಣ್ಯವಂತರು. ನನಗಂತೂ ತುಂಬ ಖುಷಿ ಇದೆ. ಯಾಕೆಂದರೆ ಇವತ್ತು ಲಾಭ ಬರ್ಬೋದು, ನಷ್ಟನೂ ಬರ್ಬೋದು, ಆದರೆ ನೆಮ್ಮದಿ ಅನ್ನೋದು ಇದ್ದೇ ಇರುತ್ತೆ. ನಮಗೆ ಸಾಲ, ಅದು ಸಾಲನೂ ಆಗುತ್ತೆ, ಈ ಕಡೆ ಲಾಭನೂ ಆಗುತ್ತೆ. ನಾವು ಯಾವತ್ತೂ ಬರೀ ಲಾಭ ನೋಡ್ಕೊಂಡು ಹೋದರೆ ಆಗಲ್ಲ. ಕೆಲವೊಂದು ಸರಿ ಕಷ್ಟ ಬರುತ್ತೆ, ಒಂದು ಸರಿ ಸುಖ ಇರುತ್ತೆ. ನಾವು ಸರಿ ಸಮನಾಗಿ ತಗೊಂಡು ಹೋದರೆ ಒಳ್ಳೆಯದು. ನೋಡಿ, ಇವಾಗ ಒಂದೊಂದೇ ಗೂಡಿ ಕೀಳ್ತಾ ಇದ್ದೀನಿ. ಏಕೆಂದರೆ ಆ ಕಡೆ ಒಂದು ಈ ಕಡೆ ಒಂದು ಕೀಳ್ಕೊಂಡು 2 ಸಾಲು ಇಟ್ಕೊಂಡಿದ್ದೆ. ಇವಾಗ ಆ ಕಡೆನೂ ಕಿತ್ಕೊಂಡು ಈ ಕಡೆನೂ ಕಿತ್ಕೊಂಡು ಬರ್ತಾಯಿದ್ದೀನಿ. ಇವತ್ತು ಅದೇ ನಿನ್ನೆ ನನ್ನ ಮಗಳು ಸುಮ್ಮನೆ ಇರೋದ್ರಿಂದ ಒಂದು 4 ಗಂಟೆ ಟೈಮಲ್ಲಿ ಬಂದುಬಿಟ್ಟು ಒಂದು 2 ಅವರ್ ಕೆಲಸ ಮಾಡಿದರೆ ಏನೋ ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಹೊಲ್ದಲ್ಲಿ ಕೆಲಸ ಮಾಡಿದರೆ ನನಗಂತೂ ತುಂಬ ಖುಷಿ ಆಗುತ್ತೆ. ನಮ್ಮ ಮನೆಯವ್ರು ನನ್ನನ್ನು ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಕಾಯ್ತಾ ಇರ್ತೀನಿ ನಾನು. ನೋಡಿ, ಇವಾಗ ಇಷ್ಟು ಸಾಲ ಒಂದು 2 ಸಾಲ ಕಿತ್ತಿದ್ದೆ, ಇಷ್ಟು ಇವಾಗ ತೋರಿಸ್ತೀನಿ ನೋಡಿ. ಇಷ್ಟು ಕಳೆ ಇರುತ್ತೆ, ಎಷ್ಟು ನೀಟ್ ಮಾಡ್ತೀನಿ. ಲಾಸ್ಟ್ ವೀಡಿಯೋದಲ್ಲಿ ನೋಡಿ ನೀವು. ಇದೆಲ್ಲ ನಾನು ಕೀಳ್ತೀನಿ, ನೆಕ್ಸ್ಟು ವೀಡಿಯೋದಲ್ಲಿ ಬರುತ್ತೆ ನಿಮಗೆ. ನೋಡಿ, ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದರೆ ಏನಾಗುತ್ತೆ, ಸೊಪ್ಪು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ. ಏಕೆಂದರೆ ಸೊಪ್ಪು ಕ್ವಾಲಿಟಿ ಚೆನ್ನಾಗಿ ಬಂತು ಅಂದರೆ ಬೆಳೆನೂ ಕೂಡ ಚೆನ್ನಾಗಿ ಬರ್ತವೆ. ಆ ಉದ್ದೇಶಕ್ಕೆ ನಾವು ಕ್ಲೀನ್ ಮಾಡಿಸ್ತೀವಿ. ಮತ್ತು ಇದು ಮನೆ ಮುಂದೆ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಆಳ್ಗಳ ಕೈಯಲ್ಲೇ ನಮ್ಮ ಮನೆಯವ್ರು ಕೀಳಿಸ್ತಾಯಿದ್ರು. ಇನ್ನೊಂದು ಬ್ಯಾಚ್ ಇದೆ, ಅದರಲ್ಲಿ ಕೀಳಿಸ್ತಾಯಿದ್ರು. ನಾನು ಫ್ರೀ ಇದ್ದಿದ್ರೆ ನಾನು ನಮ್ಮ ಮನೆಯವ್ರು ಇಬ್ಬರೇ ಕೀಳ್ತಾಯಿದ್ವಿ. ಏಕೆಂದರೆ ನಾನು ಪಾಪು ಇರೋದ್ರಿಂದ ಸ್ವಲ್ಪ ಹೋಗೋಕ್ಕಾಗ್ತಾ ಇರಲಿಲ್ಲ. ಇನ್ನೇನು ನೋಡಿ, ಇವಾಗ ನಾನು ಸೈಡಲ್ಲೆಲ್ಲ ಫಸ್ಟು ಕಳೆ ಎಲ್ಲ ಕಿತ್ಕೊಂಡ್ಬಿಟ್ಟು ಆಮೇಲೆ ಈ ಚಿಕ್ಕ ಚಿಕ್ಕದಿರುತ್ತೆ, ಅದರಲ್ಲಿ ಎಲೆ ಎಲ್ಲ ಹಳೆ ಎಲೆ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ನನಗೂ ಇವಾಗ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ, ನಾನು ಎಲ್ಲೋ 1% ತಿಳ್ಕೊಂಡಿಲ್ಲ ಅಂದ್ಕೊತೀನಿ. ಏಕೆಂದರೆ ನಮ್ಮ ಮನೆಯವ್ರಿಗೂ ಸ್ವಲ್ಪ ಗೊತ್ತು, ಅವರು ಮಾಡೋದನ್ನು ನೋಡಿಬಿಟ್ಟು ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅಷ್ಟೇ. ನಮ್ಮನೆಯವರು ಇದರಲ್ಲೆಲ್ಲ ತುಂಬ 10 ವರ್ಷದಿಂದ ಪಳಗಿದ್ದಾರೆ, ಅವ್ರಿಗೆ ತುಂಬ ಮಾಹಿತಿ ಗೊತ್ತು. ನಾನು ನಿಮಗೇನಾದರೂ ರೇಷ್ಮೆ ಬಗ್ಗೆ ಕೆಲವೊಂದು ಮಾಹಿತಿ ಬೇಕು ಅಂತಂದರೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂತಹ ಮೊದಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇವಾಗ ಫೈನಲಿ ಇವಾಗ ಇನ್ನೇ ನಮ್ಮ ಮನೆಯವ್ರು ಉಕ್ಕೆ ಹೊಡಿತಾಯಿದ್ರು.
ನೋಡಿ, ಫೈನಲಿ ಇವಾಗ ನಮ್ಮ ಮನೆಯವರೆಲ್ಲ ಉಕ್ಕಿ ಹೊಡೆದಿದ್ದಾರೆ. ಇವಾಗ ನಾನು ಒಂದು 3 ಸಾಲು ಜಲ್ಕಡಿ ಕಿತ್ತೆ ಇವಾಗ ತಾನೇ. ಅಂದರೆ 4 ಗಂಟೆಯಿಂದ ಬಂದಿದ್ದೆ. ಕಳೆ ಮತ್ತು ಜಲ್ಕಡಿ ಕೀಳೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಜಲ್ಕಡಿ ಒಂದೇ ಕೀಳೋದಾದರೆ ಡಬಲ್ ಕೀಳ್ಬೋದು, ಒಂದು 6 ಸಾಲು ಕೀಳ್ಬೋದು. ನೋಡಿ, ಮೊದಲೇ ಹೆಂಗಿತ್ತು, ಇವಾಗ ಹೆಂಗೆ ಯಾವ ಥರ ಶೇಪ್ ಮಾಡಿದ್ದೀವಿ ಅಂತೇಳಿ. ಯಾಕೆಂದರೆ ಇವಾಗ ನಾವು ಎಷ್ಟು ನೀಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಸೊಪ್ಪು ಬರುತ್ತೆ ಅಂತ ಹೇಳ್ತಿರ್ತಾರೆ ನಮ್ಮ ಮನೆಯವರು. ನೀವೇ ನೋಡ್ಬೋದು. ಇದರಲ್ಲಿ ಒಂದು 3 ಸಾಲ ಕಿತ್ತಿದ್ದೀನಿ ಇವತ್ತು. ಇನ್ನು ನೆಕ್ಸ್ಟ್ ಡೇ ಇಲ್ಲಿನ ನೋಡ್ಬೋದು ಎಷ್ಟು ಡಿಫ್ರೆನ್ಸ್ ಇದೆ ಅದಕ್ಕೂ ಇದಕ್ಕೂ ಅಂತೇಳಿ. ಕಳೆ ಕಿತ್ತಿರೋದು ಮತ್ತು ಕಳೆ ಕೀಳದೆ ಇರೋದು ನೋಡಿ. ಇವಾಗ ನಿನ್ನೆ ಒಂದು ಸೈಡ್ ಉಕ್ಕೆ ಹೊಡೆದಿದ್ರು, ಇವತ್ತು ಇನ್ನೊಂದು ಸೈಡು ಮಿಕ್ಸಿದ್ರು, ಅದನ್ನು ಕೂಡ ಉಕ್ಕೆ ಹೊಡೆದಿದ್ದಾರೆ ನೋಡಿ. ನಮ್ಮನೇಲಿ ಸುಸ್ತಾಗಿ ಇವಾಗ ಕೈ ಕಾಲೆಲ್ಲ ತೊಳ್ಕೊತಾ ಇದ್ದಾರೆ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನಾವು ರೈತರ ಮಕ್ಕಳು, ಹಂಗೆ ರೈತರಿ ಹೆಂಡ್ತಿ ಕೂಡ. ನನಗೆ ತುಂಬ ಖುಷಿ ಐತೆ, ನಾನು ಒಬ್ಬಳು ರೈತನ ಹೆಂಡ್ತಿ ಅಂತ ಹೇಳಿ. I love you farmer forever. ನೋಡಿ, ನಿನ್ನೆ ಲಾಗಲ್ಲಿ ನಾನು ಇಷ್ಟೆಲ್ಲ ತೋರಿಸಿದೆ, ಇವತ್ತು ಇಷ್ಟು ಕೆಲಸ ಮಾಡಿದ್ದೀವಿ. ಇನ್ನು ಇವತ್ತಿನೇ ನಮ್ಮ ಮನೆಯವರು ಮೊದಲಲ್ಲೇ ನಾನು ತೋರಿಸಿದ್ದೀನಿ, ಚಂದ್ರಿಕೆ ಎತ್ತಿಟ್ಟಿದ್ದಾರೆ. ಇವತ್ತು ಇನ್ನೊಂದು 4-5 ದಿನ ಬಿಡಿಸ್ತಾರೆ.
ಫೈನಲಿ ಇವಾಗ ಹೊರಟ್ವಿ ಮನೆಗೆ.
ಇನ್ನೇನು ಎಲ್ಲ ಮುಗಿಸ್ಕೊಂಡು ಸಂಜೆ ಆಯಿತು, ಸಂಜೆ 6:30 ಆಯಿತು.
ಇನ್ನೇನು ಮಕ್ಳು ಕಾಯ್ತಾ ಇರ್ತಾರೆ. ನನ್ನ ಚಿಕ್ಕ ಮಗಳನ್ನ ಬಿಟ್ಬಿಟ್ಟು ನಾನು ಬಂದಿರೋದು.
ಇನ್ನೇನು ನನ್ನ ಮಗಳು ಕಾಯ್ತಾ ಇರ್ತಾಳೆ ಚಿಕ್ಕವಳು ಅಂತ ಹೇಳ್ಬಿಟ್ಟು ಹೊರಟ್ವಿ.
ಇನ್ನೇನು ನಮ್ಮ ಮನೆಯವರು ಬಂದರು.
ಇನ್ನೇನು ನಮ್ಮ ಮನೆಯವ್ರು ಕಾದಿದ್ರು ಏನಕ್ಕೋ ಅಂತೇಳಿ.
ಹಾಂ.
ಹಾಗೇ ನನ್ನ ಮನೆಯವರು ಯಾರೋ ಫ್ರೆಂಡ್ದು ಫ್ಯಾನ್ ಇಸ್ಕೊಂಡಿರಂತೆ, ಯಾಕೆಂದರೆ ಬೆಳಗ್ಗೆ ಬೇಕು ಅಂತ ಹೇಳ್ಬಿಟ್ಟು. ಓಕೆ, ಬಾಯ್ ಬಾಯ್. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. Okay, bye bye.